ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಸಂಡೂರಿನ ಪಡಿತರ ನ್ಯಾಯಬೆಲೆ ಅಂಗಡಿಗಳಲ್ಲಿ ಕಳಪೆ ಗುಣಮಟ್ಟದ ಜೋಳ ವಿತರಣೆ. ಅನ್ನಭಾಗ್ಯಕ್ಕೆ ದಲ್ಲಾಳಿಗಳ ಕಣ್ಣು. ತೂಕದಲ್ಲಿ ಸಾರ್ವಜನಿಕರಿಗೆ ಮೋಸ. ಸರ್ಕಾರದ ಆದೇಶವಿಲ್ಲದೆ ಟೋಕನ್ ಹೆಸರಲ್ಲಿ ಪ್ರತಿ ರೇಷನ್ ಕಾರ್ಡ್ ಗೂ ನಿರ್ಭಯದಿಂದ ಹತ್ತು ರೂಪಾಯಿ ಪೀಕುತಿರುವುದು ವಿಷಾದ ಸಂಗತಿ. ಗೊತ್ತಿಲ್ಲದೆ ಕುರುಡರಂತೆ ಕುಳಿತುಕೊಂಡ ಸಂಡೂರಿನ ಆಹಾರ ಇಲಾಖೆ ಅಧಿಕಾರಿಗಳು. ಕ್ವಾಲಿಟಿ ಇಲ್ಲದ ಜೋಳದಲ್ಲಿ ಬರೀ ಕಸ ಕಡ್ಡಿ ಜೀಡು ತುಂಬಿದ್ದು, ಇದರ ಸೇವನೆಯಿಂದ ಸಾರ್ವಜನಿಕರ ಆರೋಗ್ಯದ ಮೇಲೆ ಎಂತಹ ಪರಿಣಾಮ ಬೀರುತ್ತದೆ. ಇದಕ್ಕೆ ಕಡಿವಾಣ ಹಾಕೋರು ಯಾರು? ಇದಕ್ಕೆ ಸಂಬಂಧಪಟ್ಟ ಆಹಾರ ಇಲಾಖೆಯೇ? ಇದನ್ನು ಪರಿಶೀಲಿಸಿ, ರಫ್ತು ಮಾಡುವ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೇ? ಕೂಡಲೇ ಇವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಕಳಪೆ ಮಾಡದೆ, ಹಣ ಫೀಕದೆ, ಆಹಾರದ ಗುಣಮಟ್ಟವನ್ನು ಸರಿಪಡಿಸಿ ಕೊಡಬೇಕೆಂದು ಸಾರ್ವಜನಿಕರ ಆಕ್ರೋಶ. ಜಿಲ್ಲಾ ವರದಿಗಾರರು ಮೊಹಮ್ಮದ್ ರಫಿ.
ಬೇಡ ಸರ್, ತಡಿ ಒಂದು ನಿಮಿಷ.
ಕಳಪೆ ಮಟ್ಟದಿದೆ, ಅದೆಲ್ಲ ಎಕ್ಸ್ಚೇಂಜ್ ಮಾಡಿಸಿ ಸರ್.
ಹಾಂ, ಒಂದು ನಿಮಿಷ ಒಂದು ನಿಮಿಷ ನಾವೇನು ಅನ್ನಂಗಿಲ್ಲ.
ಹಾಂ, ವಾಪಸ್ ಕಳಿಸೋ ವ್ಯವಸ್ಥೆ ಮಾಡ್ತೀವಿ ಸರ್. ಹಾಂ ಸರ್.
ನೀಟಾಗಿ ನಿಮ್ಮ ಪೇಪರ್ ಸೈಡ್ ಏನು ಹೇಳ್ಬೇಕು ಅದನ್ನ ಹೇಳಿ. ರೆಡಿ?
ತಗೊಳ್ಳಿ ಸರ್. ಓಕೆ.
ಅದೇನು ತಪ್ಪಿದೆ ಸಾಹೇಬ್ರ ಗಮನಕ್ಕೆ ತಂದು ಇದು ಮಾಡ್ತೀವಿ ಸರ್.
ಹಾಂ, ಹೇಳಿ ಸರ್.
ಈಗಾಗಲೇ ಯಾವುದು ಕಳಪೆ ಮಟ್ಟದ ಆಹಾರ ಇದೆ ಅದನ್ನು ವಾಪಸ್ ಕಳಿಸಿ, ಅದನ್ನು ನಾವು ಸಾಹೇಬ್ರ ಗಮನಕ್ಕೆ ತಂದು ಚೇಂಜ್ ಮಾಡಿಸಿ ಕೊಡ್ತೀವಿ ಸರ್. ಎಲ್ಲಿ ತಪ್ಪಾಗಿದೆ ಸಾಹೇಬ್ರ ಗಮನಕ್ಕೆ ತರ್ತೀವಿ ಸರ್.
ಒಂದು ಪರಿಶೀಲನೆ ಮಾಡದೆ ಗೋಡನಿಂದ ಹೆಂಗೆ ಡಿಸ್ಪ್ಯಾಚ್ ಆಯಿತು ನ್ಯಾಯಬೆಲೆ ಅಂಗಡಿಗಳಿಗೆ?
ಚೀಲ ಚೀಲಗಳು ಆ ಥರ ಬಂದಿದ್ದಾವೆ, ಕೆಲವು ಚೀಲಗಳು ಚೀಲಗಳು ಆ ಥರ ಬಂದಿದ್ದಾವೆ ಸರ್. ಕೆಲವೊಂದು
ಅಲ್ಲ, ಒಂದೆರಡು ಚೀಲ ಇಲ್ಲ ಸರ್, ಎಲ್ಲ ಚೀಲ ನೀವು ನೋಡ್ದಂಗೆ ನಿಮ್ಮ ಮುಂದೆನೇ ನೋಡಿದ್ರಿ. ಒಂದೆರಡು ಚೀಲ ಇಲ್ಲ, ಎಲ್ಲ ಚೀಲಗಳಲ್ಲೂ ಅಷ್ಟೇ ಇದನ್ನಾಗಿದೆ. ನೀವು ಡಿಸ್ಪ್ಯಾಚ್ ಆಗುವಾಗ ಏನಾದರೂ ಗೋಡನಿಗೆ ವಿಸಿಟ್ ಮಾಡ್ತೀರಾ? ಆಹಾರದ ಇದು ಗುಣಮಟ್ಟ ಪರಿಶೀಲನೆ ಮಾಡ್ತೀರಾ?
ಅವರು ಗೋಡನ್ ಮ್ಯಾನೇಜರ್ ಬರ್ತಾರೆ ಸರ್, ಮ್ಯಾನೇಜರ್ ಚೆಕ್ ಮಾಡಿ ಕಳಿಸ್ತಾರೆ ಸರ್.
ನಿಮಗೆ ಸಂಬಂಧ ಇರೋದಿಲ್ವಾ?
ಸಂಬಂಧ ಇದೆ ಸರ್, ಅವರು ಚೆಕ್ ಮಾಡಿ ಕಳಿಸ್ತಾರೆ ಸರ್.
ಅವ್ರು ಚೆಕ್ ಮಾಡಿದ್ದೆ ಫೈನಲ್ಲ, ನೀವು ಹೋಗೋದಿಲ್ಲ.
ಈಗ ಎಲ್ಲೋ ಅವರು ಒಂದು ಕಡೆ ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತ
ಯಾರು ಸರ್?
ಮ್ಯಾನೇಜರ್ ಅಂತ ಏನು ಹೇಳ್ತಿದ್ದೀರಿ, ಗೋಡನಲ್ಲಿ ಗುಣಮಟ್ಟದ ಆಹಾರ ಪರಿಶೀಲನೆ ಮಾಡಿ ನ್ಯಾಯಬೆಲೆ ಅಂಗಡಿಗೆ ಕಳಿಸೋದರಲ್ಲಿ ಅವರು ಕರ್ತವ್ಯ ಲೋಪ ಮಾಡಿದ್ದಾರೆ ಅಂತ ಆಯಿತು.
ಹಾಂ
ಅವ್ರ ಮೇಲೆ ಏನು ಕ್ರಮ ತಗೊಂತೀರಿ ಸರ್?
ಈಗ ಸದ್ಯ ನೋಡ್ತೀನಿ ಸರ್, ಅದನ್ನು ಮತ್ತೆ ಮತ್ತೊಮ್ಮೆ ನೋಡ್ತೀನಿ ಸರ್, ಮತ್ತೊಮ್ಮೆ ಚೆಕ್ ಮಾಡ್ತೀನಿ ಸರ್. ಈಗ
ಡಿ ಸಿ ಸಾಹೇಬ್ರ ಗಮನಕ್ಕೆ ತಂದು ಕೊಡೋದು ಮಾಧ್ಯಮದ ಮುಖಾಂತರ.
ಸರ್, ಈಗ ನಿಮ್ಮ ಜವಾಬ್ದಾರಿ ಏನು ಸರ್? ಈ ರೀತಿ ಬಂದಿದೆಲ್ಲ ತಾವು ತಮ್ಮ ಜವಾಬ್ದಾರಿ ಏನು ಸರ್ ಈಗ?
ಸರ್ ಈಗಾಗಲೇ ಎಲ್ಲರಿಗೂ ಹೇಳಿದ್ದೀನಿ ಸರ್, ಈಗಾಗಲೇ ಎಲ್ಲರಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ ಸರ್.
ಯಾವತ್ತು ಹೇಳಿದ್ರಿ ಸರ್?
ನಿನ್ನೆನೇ ಹೇಳಿದ್ದೀನಿ ಸರ್, ನಾನು ನಿನ್ನೆಯಿಂದ ಹೇಳಿದ್ದೀನಿ ಸರ್ ಎಲ್ಲರಿಗೂ, ಆ ಥರ ಬಂತಂದರೆ ಕಂಟೈನರ್ ವಾಪಸ್ ಕಳಿಸ್ರಿ, ಯಾರಿಗೂ ಡಿಸ್ಟ್ರಿಬ್ಯೂಷನ್ ಮಾಡೋಕೆ ಹೋಗ್ಬೇಡ್ರಿ ಅಂತ ಹೇಳಿದ್ದೀನಿ ಸರ್.
ನಿಮ್ಮ ಗಮನಕ್ಕೆ ಯಾವಾಗ ಬಂತು ಸರ್?
ನಿನ್ನೆ ಬಂತು ಸರ್.
ಯಾರು ತಗೊಂಡ್ರು?
ಸರ್
ನಿಮ್ಮ ಗಮನಕ್ಕೆ ಹಿಂಗಿದೆ ಅಂತ ಯಾರು ತಂದ್ರು ಸರ್?
ಫೋನ್ ಮಾಡಿದ್ರು ಸರ್, ಕೆಲವು ಮಂದಿ ಫೋನ್ ಮಾಡಿದ್ರು, ಜೋಳ ಸರಿಯಾಗಿ
ಯಾರು ಸರ್?
ಸ್ಥಳೀಯರು ಸ್ಥಳೀಯರು
ಜೋಳ ಸರಿಯಾಗಿಲ್ಲ ಅಂತ ಹೇಳಿ.
ಯಾರು ಸರ್?
ಇವರು ಯಾರೋ ಒಂದು ನಾಲ್ಕೈದು ಜನ ಮಾಡಿದ್ರು ಸರ್. ಸ್ವಾಮಿ ಅಂತೇಳಿ, ಮಲ್ಲಿಕಾರ್ಜುನ ಸ್ವಾಮಿ ಹಿಂಗೇನು ಯಾರೋ ಮಾಡಿದ್ರು ಸರ್, ಸಾರ್ವಜನಿಕರು.
ಅದೇ ಯಾರು ಸರ್ ಅವರು? ಅದೇ ಅವ್ರೇನು ಸಾರ್ವಜನಿಕರ? ಸಾರ್ವಜನಿಕರ ಗಮನಕ್ಕೆ ಬ ಬರೋವರೆಗೂ ನೀವು ಅದರ ವಿರುದ್ಧ ಅದನ್ನ ಚೆಕ್ ಮಾಡೋ ರೋಜಿಗೂ ಹೋಗ್ಲಿಲ್ಲ.
ಕೆಲವೊಂದು ಚೀಲಗಳು ಆ ಥರ ನಾನು ಕೇಳಿದಾಗ ಕೆಲವೊಂದು ಚೀಲಗಳು ಆ ಥರ ಬಂದಿದ್ದಾವೆ ಸರ್ ಅಂತಂದ್ರೆ ಅದನ್ನು ಕಟ್ಟಿಟ್ಟು ವಾಪಸ್ ಕಳಿಸ್ರಿ ಅಂತ ಹೇಳಿದೀನಿ ಸರ್. ಅಂಥವು ಯಾವುದು ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕು ಅಂತ ಹೇಳಿದೀನಿ ಸರ್.
ಏನು ಸರ್, ಸಾರ್ವಜನಿಕರು ಹೇಳಿದ್ರು ನೀವು ಹಂಗೆ ಅದನ್ನ ಇವತ್ತೂ ಕಂಟಿನ್ಯೂ ಮಾಡ್ತಾರಂತ ಹೇಳಿದ್ರೆ ಅದು ಏನು ಹೇಳ್ಬೇಕು ಗೊತ್ತಿಲ್ಲ ಸರ್.
ಈಗ ತಾವು ಪರಿಶೀಲನೆ ವೇಳೆ ಹೋದಾಗ ಕೆಲವೇ ಕೆಲವು ನ್ಯಾಯಬೆಲೆ ವಿತರಕರು ಒಂಬೈನೂರು ಕಾರ್ಡ್ ಕೊಟ್ಟಿದ್ದೀವಿ, ಇನ್ನೂ ಒಂದು ಮುನ್ನೂರು ಕಾರ್ಡ್ ಇದ್ದಾವೆ, ಅವನು ಕೊಟ್ಬಿಡ್ತೀವಿ, ಏನೂ ಆಗಲ್ಲ ಅನ್ನೋ ಒಂದು ಉಡಾಫೆ ಉತ್ತರ ತಮ್ಮ ಬಳಿ ತಾವು ಇದ್ದಾಗೆ ಮಾಧ್ಯಮದವ್ರ ಜೊತೆ ಮಾತಾಡುವಾಗ ಹೇಳಿದರು ನ್ಯಾಯಬೆಲೆ ಅಂಗಡಿಯವರು.
ನ್ಯಾಯಬೆಲೆ ಅಂಗಡಿಯವರು.
ಅವರಿಗೆ ಏನು ಸೂಕ್ತ ಕ್ರಮ ತಗೊಂತೀವಿ ಸರ್?
ಆಯ್ತು, ಮತ್ತೆ ನಾನು ಇದು ಮಾಡ್ತೀನಿ ಸರ್. ಈಗ ಮತ್ತೊಮ್ಮೆ ಭೇಟಿ ಕೊಡ್ತೀನಿ ಸರ್, ಅಲ್ಲಿ ಭೇಟಿ ಕೊಟ್ಟು ಇದು ಮಾಡ್ತೀನಿ ಸರ್.
ಈಗ ಇರ್ತಕ್ಕಂಥ ಕಳಪೆ ಆಹಾರನ ವಾಪಸ್ ತಗೊಂಡು
ವಾಪಸ್ ಕೊಡು ಹಂಡ್ರೆಡ್ ಪರ್ಸೆಂಟ್ ಸರ್, ಹಂಡ್ರೆಡ್ ಪರ್ಸೆಂಟ್.
ಯಾವಾಗ ತಗೊಂತೀರಿ ಸರ್?
ಈ ಸದ್ಯ ನಾನು ಮತ್ತೆ ಹೋಗ್ತೀನಿ ಸರ್, ಈಗ ಮುಗಿಸ್ಕೊಂಡು ಮತ್ತೆ ಹೋಗ್ತೀನಿ ಸರ್.
ಹಾಂ,
ಭೇಟಿ ಕೊಟ್ಟು ಇದು ಮಾಡ್ತೀನಿ sir. Thank you. Sir ಅಂತ ಆಹಾರ ನಿರೀಕ್ಷಕರು ಸಂಡೂರು. ಸರ್ ಹೇಳಿ ಸರ್.
ಈಗ ತಾವು ನೋಡಿದ್ರಿ ಸರ್, ನ್ಯಾಯಬೆಲೆ ಅರವತ್ತೊಂದರಲ್ಲಿ ಈ ಏನು ಪಡಿತರ ಚೀಟಿ ಇವರಿಗೆ ಆಹಾರ ವಿತರಣೆ ಮಾತಾಡಿದ್ರ ಅದರಲ್ಲಿ ಹುಳುಗಳು ಮತ್ತು ಬೂಜು ಕಟ್ಟಿರ್ತಕ್ಕಂಥ ಆಹಾರ ಇತ್ತು.
ಹಾಂ ಸರ್. ಅಂಗಡಿ. ಹಾಂ ಸರ್. ಹಾಂ
ಇದಕ್ಕೆ ಏನು ಹೇಳ್ತೀರಿ?
ಸರ್, ಕೆಲವೊಂದು ಚೀಲಗಳು ಆ ಥರ ಬಂದಿದ್ದಾವೆ, ಅದನ್ನು ರಿಪ್ಲೇಸ್ ಮಾಡೋಕ್ಕೆ ಹೇಳಿದ್ದೀವಿ ಸರ್. ಈಗ ರಿಪ್ಲೇಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಅಂಥವಕ್ಕೆ ಯಾವುದು ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕಂತ ಹೇಳಿದ್ದೀವಿ ಸರ್.
ಯಾವಾಗ ಹೇಳಿದ್ರಿ ಸರ್?
ನಿನ್ನೆ ಹೇಳಿದ್ದೀವಿ ಸರ್, ನನ್ನ ಗಮನಕ್ಕೆ ಬಂದ ಕೂಡಲೇ ಹೇಳಿದ್ದೀವಿ ಸರ್. ಗೋಡನ್ ಮ್ಯಾನೇಜರ್ ಹತ್ರನೂ ಮಾತಾಡಿದ್ದೀನಿ, ವಾಪಸ್ ತೊಗೋತೀನಿ ಅಂತ ಹೇಳಿದ್ದಾರೆ ಸರ್, ಬೇರೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಮತ್ತು ಇವತ್ತು ಆ ಹಂಚಿಕೆ ಮಾಡೋಕೆ ಹಂಗೆ ಇಟ್ಟಿದ್ದಾರಲ್ಲ ಸರ್, ನೀವು ಹೇಳಿದ್ರ ಸತಿ ಹಂಗೆ ಇಟ್ಟಿದ್ದಾರೆ.
ಅದೇ ಕಟ್ಟಿದ್ದೀನಿ ಸರ್, ತೊಗೊಂಡೋಗ್ತೀನಿ ಅಂತಂದ್ರೆ ಅವರು.
ಯಾವಾಗ ಕಳಿಸ್ಕೊಡ್ತೀರ ಅದನ್ನು?
ಇವತ್ತು ಕಳಿಸ್ಕೊಡ್ತೀನಿ ಸರ್.
ಈಗ ಈಗ ಹಂಚಿಕೆ ಮಾಡಿರೋದು ಏನು ಮಾಡ್ತೀರಿ?
ವಾಪಸ್ ತಂದು ಕೊಟ್ಟರೆ ತೊಗೋತೀವಿ ಸರ್, ವಾಪಸ್ ಕೊಟ್ಟರೆ ತೊಗೊಂತೀವಿ.
ಏನು ಹೇಳಿ? ಯಾರು ವಾಪಸ್ ಕೊಡ್ಬೇಕು?
ಚೆನ್ನಾಗಿರೋದ್ರೆ ಹಾಕ್ತೀವಿ ಸರ್, ಹಂಗಿದ್ರೆ ಕಟ್ಟಿಡ್ತೀವಿ ಅಂತ ನಿನ್ನೆ ಹೇಳಿದ್ದಾರೆ ಸರ್ ಅವರು. ಕಟ್ಟಿಡ ಅಂತ ಹೇಳಿದೆ ಸರ್, ಈಗ ಬೇರೆ ಕೊಡ್ತೀನಿ ಅಂತ, ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಈಗ ಹುಳ ಬಿದ್ದಿರೋದು ಮತ್ತು ಬೂಜು ಬಂದಿರೋದು ಆಲ್ರೆಡಿ ಹಂಚಿಕೆ ಮಾಡಿದ್ದಾರೆ ಸರ್, ಅದಕ್ಕೆ ಏನು ಹೇಳ್ತೀರಿ
ಅಂಥವ್ರು ಡಿಸ್ಟ್ರಿಬ್ಯೂಷನ್ ಮಾಡ್ಬೇಡ ಅಂತ ಹೇಳಿದೆ ಸರ್ ನಿನ್ನೆ.
ಸರ್?
ಈಗ ಆಲ್ರೆಡಿ ಡಿಸ್ಟ್ರಿಬ್ಯೂಷನ್ ಮಾಡಿರೋದ್ರ ಕತೆ ಏನು ಸರ್? ಈಗ ಫಲ ಈಗ ಫಲಾನುಭವಿಗಳು ಅದನ್ನು ತಗ ಪ್ರಶ್ನೆ ಮಾಡೋಕ್ಕೆ ಹೋದರೆ ನ್ಯಾಯಬೆಲೆ ಅಂಗಡಿ ವಿತರಕರು ಉದ್ದಟತನದ ಪರಮಾವಧಿ ರೀತಿ ಗ್ರಾಹಕರ ಜೊತೆ ವರ್ತನೆ ಮಾಡ್ತಾ ಇದ್ದಾರೆ.
ಹೇಳ್ಬಾರ್ದು, ತಪ್ಪು ಸರ್, ಅದು ತಪ್ಪು, ಮಾತಾಡಬಾರ್ದು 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 ಸರ್.
ಅವ್ರ ಮೇಲೆ ಏನು ಶಿಸ್ತು ಕ್ರಮ ತಗೊಳ್ತೀರಿ ಸರ್?
ನಾನು ವಿಚಾರಣೆ ಮಾಡಿ ಇದು ಮಾಡ್ತೀನಿ.
ಆಮೇಲೆ ಸರ್, ಟೋಕನಿಗೆ ಹತ್ತು ರೂಪಾಯಿ ತೊಗೋಬೇಕಂತ ಏನಾದ್ರು ಸರ್ಕಾರದ ಗೈಡ್ಲೈನ್ಸ್ ಇದೆಯಾ?
ಇಲ್ಲ ಇಲ್ಲ, ತಗೋ ಯಾವುದೇ ಗೈಡ್ಲೈನ್ಸ್ ಇಲ್ಲ ಸರ್, ಯಾವುದೇ ತಪ್ಪು ಸರ್, ತೊಗೋಬಾರ್ದು ಅದು.
ಮತ್ತು ಯಾಕೆ ಸರ್ ತೊಗೊಂತಾರೆ ಅವರು? ಹ್ಞೂ ಅದಕ್ಕೆ ನೀವೇನಾದರೂ ಕಡಿವಾಣ ಹಾಕಿದ್ರ ಅವ್ರಿಗೆ?
ಹಾಂ, ಕಡಿವಾಣ ಹಾಕಿದ್ದೀವಿ ಸರ್, ಈಗಾಗಲೇ ಹೇಳಿದ್ದೀವಿ ಸರ್ ಅವ್ರಿಗೆ.
ಪ್ರತಿಯೊಬ್ಬರು ಮಾಡ್ತಾರೆ, ಪ್ರತಿಯೊಬ್ಬರು ನಿರ್ಭಯವಾಗಿ ತೊಗೊಂತಾರೆ ಅವರು, ತೊಗೊಳ್ತೀವಿ ಅಂತಾರೆ ಅವರು.
ಚೆಕ್ ಮಾಡಿ ಸರ್, ಚೆಕ್ ಇಲ್ಲ ಚೆಕ್ ಮಾಡ್ತೀನಿ ಸರ್, ಚೆಕ್ ಮಾಡ್ತೀನಿ ಸರ್, ಚೆಕ್.
ಕೊಡದೆ ಹೋದ್ರೆ ಕೂಡ ಕೊಡ್ರಿ ಅಂತ ಕೇಳ್ತಾರೆ ಅವರು.
ಈಗ
ಕೊಡಲೇಬೇಕಂತೇಳಿ ಆರ್ಡ್ರ್ ಮಾಡ್ತಿದ್ದಾರೆ, ಹತ್ತು ರೂಪಾಯಿ ಕೊಡಲೇಬೇಕು, ಇಲ್ಲಾಂದರೆ ತಂದು ತಗೊಳಲ್ಲ ಅನ್ನೋ ಒಂದು ಇದು ಹೇಳ್ತಾ ಇದ್ದಾರೆ.
ಏ ಆ ಥರ ಎಲ್ಲಿ ಎಲ್ಲಿ ಕಾನೂನು ಇಲ್ಲ ಸರ್, ಯಾವುದೇ ರೀತಿಯ ಕಾನೂನು ಇಲ್ಲ ಸರ್. ಇಲ್ಲ ಇಲ್ಲ, ಫ್ರೀಯಾಗಿ ಫ್ರೀ ಆಫ್ ಇದರಲ್ಲೇ
ಇಲ್ಲೇ ಒಂದೇ ಅಂತಲ್ಲ, ಇಡೀ ಹಳ್ಳಿ ಭಾಗದಲ್ಲಿ ಕೂಡ ಮತ್ತು ಸಂಡೂರು ಸಿಟಿಲಿ ಕೂಡ ಅದನ್ನೇ ನಡೀತಾ ಇದೆ.
ಫ್ರೀ ಆಫ್ ಇದರಲ್ಲೇ ಆಗ್ತದೆ, ಫ್ರೀ ಆಫ್ ಕಾಸ್ಟ್ ಅಂತ ಹಾಕ್ತೀವಿ ಯಾರಿಗೂ ಒಂದು ರೂಪಾಯಿ ತೊಗೊಳಂಗಿಲ್ಲ ಸರ್.
ಮೊನ್ನೆ ಮುಖ್ಯಮಂತ್ರಿಗಳ ಕನಸಿನ ಯೋಜನೆ ಇದು.
ಹೌದು ಸರ್.
ಇದಕ್ಕೆ ಬಡವರು ಉಪವಾಸ ಇರಬಾರ್ದು ಅಂತಕ್ಕಂಥ ಕಾರಣ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಬಿ ಪಿ ಎಲ್ ಕಾರ್ಡ್ದಾರರಿಗೆ ಮುಟ್ಬೇಕಂತದ್ದು ಮಾಡಿದರು.
ಹೌದು, ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್. ಹೌದು ಹೌದು.
ಈಗ ಹುಳ ಇರೋಂಥ ಇರೋಂಥದ್ದು ಸರಬರಾಜು ಮಾಡಿದ್ರೆ ಅವ್ರ ಆರೋಗ್ಯ ಮೇಲೆ ಎಷ್ಟು ಪರಿಣಾಮ ಬೀರ್ತದೆ? ಅದ್ರ ಜವಾಬ್ದಾರರು ಯಾರು?
ತಪ್ಪಾಗುತ್ತೆ ಸರ್.
ನೀವು ಮಾತಲ್ಲಿ ಹೇಳ್ತೀರಿ ಸರ್, ಅದಕ್ಕೆ ಹೊಣೆ ಯಾರು?
ನಿನ್ನೆ ನಾವು ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ ಸರ್, ಅಂಗಡಿಯವರಿಗೆಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಯಾವುದೇ ಮಾಲ್ ಸರಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.